ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ನಮ್ಮ ಸಮಾಜದ ಬೆನ್ನಿಗೆ ನಿಂತ M. L. C ಶಾಂತರಾಮ್ ಸಿದ್ದಿಯವರ ವಿರುದ್ಧ ಮಾತನಾಡಿದರೆ ಸಹಿಸಲಾರೆವು. ಭಟ್ಕಳ ಗೊಂಡ ಸಮಾಜ ಆಕ್ರೋಶ. ಗೊಂಡ ಸಮಾಜದ ಮೇಲೆ ನಿರಂತರ ದೌರ್ಜನ್ಯ ನಡೆಯುತ್ತಿದೆ. ಪತ್ರಿಕಾಗೋಷ್ಠಿಯಲ್ಲಿ ಆಕ್ರೋಶ ವ್ಯಕ್ತಪಡಿಸಿದ ಗೊಂಡ ಸಮಾಜ. ಭಟ್ಕಳ ತಾಲೂಕಿನಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಗೊಂಡ ಸಮಾಜವು ಹದಿನೈದು ಸಾವಿರಕ್ಕೂ ಅಧಿಕ ಜನಸಂಖ್ಯೆಯನ್ನು ಹೊಂದಿದ್ದು, ದೇಶದಾದ್ಯಂತ ಇರುವ ಗೊಂಡರೊಂದಿಗೆ ಒಡನಾಟವನ್ನು ಹೊಂದಿದ್ದಾರೆ. ಆದರೂ ಕೂಡ ಇಂದು ನಮ್ಮ ಅಸ್ತಿತ್ವದ ಬಗ್ಗೆ ಪ್ರಶ್ನೆ ಎದ್ದಿದೆ. ಹಾಗೆಯೇ ನಮ್ಮ ಗೊಂಡ ಸಮಾಜದ ಸಹಾಯಕ್ಕೆ M L C ಶಾಂತರಾಮ್ ಸಿದ್ದಿಯವರು ನಿಂತಿದ್ದಾರೆ. ಈಗ ಅವರ ವಿರುದ್ಧವೂ ಕೂಡ ಮಾತನಾಡಲಾಗುತ್ತಿದೆ. ಇದನ್ನು ನಾವು ಸಹಿಸಲಾರೆವು ಎಂದು ಗೊಂಡ ಸಮಾಜದ ಅಭಿವೃದ್ಧಿ ಸಂಘದ ಅಧ್ಯಕ್ಷ ನಾರಾಯಣಗೊಂಡ ಹೇಳಿದರು. ಅವರು ಕೋಕ್ತಿಯಲ್ಲಿ ಶ್ರೀ ಮಹಾಸತಿ ದೇವಸ್ಥಾನದ ಸಭಾಂಗಣದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಗೊಂಡ ಸಮಾಜವು ಭಾರತ ದೇಶದಾದ್ಯಂತ ಇರುವ ಗೊಂಡರೊಂದಿಗೆ ಒಡನಾಟವನ್ನು ಹೊಂದಿದೆ. ಅದರಂತೆ ಇತ್ತೀಚೆಗೆ ನಾವು ಇಪ್ಪತ್ತೊಂದನೇ ರಾಷ್ಟ್ರಮಟ್ಟದ ಗೋಂಡಿ ಸಾಹಿತ್ಯ ಸಮ್ಮೇಳನವನ್ನು ನಾವು ಆಯೋಜಿಸಿದ್ದೆವು. ಈ ಸಮ್ಮೇಳನದಲ್ಲಿ ವಿಧಾನ ಪರಿಷತ್ ಸದಸ್ಯ ಹಾಗೂ ಸಿದ್ದಿ ಬುಡಕಟ್ಟಿನವರಾದ ಶಾಂತರಾಮ್ ಸಿದ್ದಿಯವರು ಭಟ್ಕಳ ತಾಲೂಕಿನಲ್ಲಿ ಗೊಂಡ ಜಾತಿ ಪ್ರಮಾಣ ಪತ್ರ ನೀಡುವಲ್ಲಿ ಆಗುತ್ತಿರುವ ತೊಂದರೆಯ ಕುರಿತು ನಮ್ಮ ಗೊಂಡ ಬುಡಕಟ್ಟಿನ ಪರವಾಗಿ ಮಾತನಾಡಿದರು. ಆದರೆ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಗೊಂಡ ಬುಡಕಟ್ಟಿನ ಬಗ್ಗೆ ಸರಿಯಾದ ಮಾಹಿತಿಯನ್ನೇ ಹೊಂದಿರದೇ ಇರುವಂತ ಕೆಲವು ವ್ಯಕ್ತಿಗಳು ಶಾಂತರಾಮ್ ಸಿದ್ದಿಯವರು ಹಾಗೂ ನಮ್ಮ ಗೊಂಡ ಸಮಾಜದ ವಿರುದ್ಧ ಮಾತನಾಡಿರುವುದು ಖಂಡನೀಯ ಎಂದು ಅವರು ಹೇಳಿದರು. ಗೊಂಡ ಸಮಾಜ ಶಾಂತರಾಮ್ ಸಿದ್ದಿಯವರ ಮಾತಿಗೆ ಯಾವತ್ತೂ ಬೆಂಬಲವಾಗಿ ನಿಲ್ಲುತ್ತದೆ. ಗೊಂಡ ಬುಡಕಟ್ಟಿನ ಸಮಾಜದ ವಿರುದ್ಧ ಮಾತನಾಡಿದ ವ್ಯಕ್ತಿಗಳ ವಿರುದ್ಧ ಮುಂದಿನ ದಿನಗಳಲ್ಲಿ ಸೂಕ್ತ ಕಾನೂನು ಕ್ರಮಗಳನ್ನು ಕೈಗೊಳ್ಳುತ್ತೇವೆ. ನಮ್ಮ ಗೊಂಡ ಬುಡಕಟ್ಟು ಜನರ ಮೇಲೆ ಹಲವಾರು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಮಾನಸಿಕ ಕಿರುಕುಳ ನೀಡಲಾಗುತ್ತಿದೆ. ನಮ್ಮನ್ನು ಸಮಾಜದ ಮುಖ್ಯವಾಹಿನಿಗೆ ಬರದಂತೆ ತಡೆಯುವ ಪ್ರಯತ್ನಗಳು ಕೂಡ ನಡೆಸಲಾಗುತ್ತಿದೆ. ನಮ್ಮ ಸಮಾಜದ ನೌಕರರ ಮೇಲೆ ಹಾಗೂ ರಾಜಕೀಯವಾಗಿ ಮುಂದುವರಿಯುತ್ತಿರುವವರ ಮೇಲೆ ಸುಳ್ಳು ದೂರುಗಳು ದಾಖಲಾಗುತ್ತಿದೆ. ಗೊಂಡ ಬುಡಕಟ್ಟುಗಳಿಗೆ ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರವನ್ನು ನೀಡುವ ಸಮಕ್ಷಮ ಪ್ರಾಧಿಕಾರದ ಅಧಿಕಾರಿಗಳಾದ ತಹಶೀಲ್ದಾರ್, ಗ್ರಾಮ ಆಡಳಿತಾಧಿಕಾರಿಗಳು, ಕಂದಾಯ ನಿರೀಕ್ಷಕರು, ಉಪವಿಭಾಗದ ಅಧಿಕಾರಿಗಳಿಗೆ ತಪ್ಪು ಮಾಹಿತಿಯನ್ನು ನೀಡುತ್ತಿರುವುದು ಖಂಡನೀಯ ಎಂದು ಅವರು ಹೇಳಿದರು.
ಎಂಬುದು ಅಧಿಸೂಚನೆ ಸಂಖ್ಯೆ ಎಲ್ ಡಿ ಹನ್ನೆರಡು ಅರವತ್ತೆರಡು ಡೇಟೆಡ್ ಹತ್ತು ಹನ್ನೆರಡು ಐವತ್ತಾರರಂತೆ ಪ್ರಕಟಿಸಿ ಇರುತ್ತದೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣ ಪತ್ರ ನೀಡುವಲ್ಲಿ ವ್ಯತ್ಯಾಸವಿದ್ದು, ಪರಿಶಿಷ್ಟ ಪಂಗಡದ ಜಾತಿ ಪ್ರಮಾಣ ಪತ್ರ ನೀಡುವ ಹಿತಾಸಕ್ತಿಗಳಿಂದ ಮಾನಸಿಕ ಕಿರುಕುಳದ ಮೂಲಕ ನಮ್ಮನ್ನು ಸಮಾಜದ ಮುಖ್ಯವಾಹಿನಿಗೆ ಬರದಂತೆ ತಡೆಯುವ ಪ್ರಯತ್ನಗಳಾಗುತ್ತಿದ್ದು, ಅದರಂತೆ ನಮ್ಮ ಸಮಾಜದ ನೌಕರರ ಮೇಲೆ ಹಾಗೂ ರಾಜಕೀಯವಾಗಿ ಮುಂದುವರಿಯುತ್ತಿರುವ ಅವರ ಮೇಲೆ ಸುಳ್ಳು ದೂರುಗಳ ದಾಖಲಾ ದಾಖಲಾಗುತ್ತಿದ್ದು ಇರುತ್ತದೆ. ಅಲ್ಲದೆ ಸದ್ರಿ ಗೊಂಡ ಬುಡಕಟ್ಟಿಗೆ ಬುಡಕಟ್ಟುಗಳಿಗೆ ಪರಿಶಿಷ್ಟ ಪಂಗಡದ ಪ್ರಮಾಣ ಪತ್ರವನ್ನು ನೀಡುವ ಸಕ್ಷಮ ಪ್ರಾಧಿಕಾರದ ಅಧಿಕಾರಿಗಳಾದ ತಹಸೀಲ್ದಾರ್, ಗ್ರಾಮಾಡಳಿತಾಧಿಕಾರಿಗಳು, ಕಂದಾಯ ನಿರೀಕ್ಷಕರು, ಉಪವಿಭಾಗಾಧಿಕಾರಿಗಳಿಗೆ ತಪ್ಪು ಮಾಹಿತಿಯನ್ನು ನೀಡುತ್ತಿದ್ದು ನಮ್ಮ ಗಮನಕ್ಕೆ ಬಂದಿರುತ್ತದೆ. ಇದನ್ನು ನಾವು ಖಂಡಿಸುತ್ತೇವೆ.
ಈ ಸಂದರ್ಭದಲ್ಲಿ ಗೊಂಡ ಸಮಾಜದ ಯುವ ಮುಖಂಡ ಮಂಜುನಾಥ್ ಗೊಂಡ ಮಾತನಾಡಿ, ಸಾವಿರದ ಒಂಬೈನೂರ ಐವತ್ತರಲ್ಲಿ ನಮ್ಮ ಗೊಂಡ ಸಮಾಜಕ್ಕೆ ಬುಡಕಟ್ಟಿನ ಪರಿಶಿಷ್ಟ ವರ್ಗದ ಪ್ರಮಾಣ ಪತ್ರವನ್ನು ನೀಡಲು ಪ್ರಾರಂಭಿಸಲಾಗಿತ್ತು. ಆ ಸಂದರ್ಭದಲ್ಲಿ ಉತ್ತರ ಕನ್ನಡದಲ್ಲಿರುವ ಗೊಂಡರೆಲ್ಲರೂ ಪರಿಶಿಷ್ಟ ವರ್ಗದ ಗೊಂಡರು ಎಂದು ಸಂವಿಧಾನದಲ್ಲಿ ಮೀಸಲು ಪ್ರಕಾರ ಪರಿಶಿಷ್ಟ ವರ್ಗ ಪ್ರಮಾಣ ಪತ್ರ ನೀಡುವಂತೆ ಆದೇಶಿಸಲಾಗಿತ್ತು. ಈ ಆದೇಶ ಗೆಜೆಟಿಯರ್ನಲ್ಲಿಯೂ ಪ್ರಕಟವಾಗಿದೆ. ಕಾಲಂ ನಂಬರ್ ಒಂಬತ್ತರಲ್ಲಿ ಸ್ಪಷ್ಟವಾಗಿ ನಮೂದಿಸಲಾಗಿದೆ. ಅಲ್ಲದೆ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮೈಸೂರು ಸರ್ಕಾರವು ಭಾರತ ಸರ್ಕಾರದ ಆದೇಶದ ಮೇಲೆ ಮೈಸೂರು ಗೆಜೆಟಿಯರ್ನಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಸೇರಿರುವ ಬುಡಕಟ್ಟಿನ ಮತ್ತು ಜಿಲ್ಲೆಗಳ ಯಾದಿಯಲ್ಲಿರುವ ಉತ್ತರ ಕನ್ನಡ ಗೊಂಡ ಬುಡಕಟ್ಟಿನ ಜನರು ಪರಿಶಿಷ್ಟಕ್ಕೆ ಪಂಗಡಕ್ಕೆ ಸೇರಿದವರು ಎಂದು ಪ್ರಕಟಿಸಿದೆ ಎಂದು ಅವರು ಹೇಳಿದರು.
ಮೊದಲನೇದಾಗಿ ಅಖಿಲ ಭಾರತ ಮಟ್ಟದ ಇಪ್ಪತ್ತೊಂದನೇ ಗೊಂಡಿ ಸಾಹಿತ್ಯ ಸಮ್ಮೇಳನ ನಮ್ಮ ಕಡಗರಕೊಪ್ಪ ಕೆಳಗಿನಕೇರಿಯಲ್ಲಿ ನಡೆದಿತ್ತು. ಅದರಲ್ಲಿ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರಗಳಲ್ಲಿ ಈ ನಮಗೆ ಜಾತಿ ಪ್ರಮಾಣ ಪತ್ರ ನೀಡುವಲ್ಲಿ ಏನು ತಾರತಮ್ಯ ನಡೀತಾ ಇದೆ, ಆ ಬಗ್ಗೆ ಮಾನ್ಯ ಶಾಂತರಾಮ್ ಸಿದ್ದಿಯವರು ಆ ವಿಚಾರವನ್ನು ಆದಷ್ಟು ಬೇಗ ಇತ್ಯರ್ಥ ಮಾಡಬೇಕು ಮತ್ತು ಜಾತಿ ಪ್ರಮಾಣ ಪತ್ರವನ್ನು ನೀಡಬೇಕು ಅಂತ ಹೇಳಿ ಅವರು ಒಂದು ಭಾಷಣವೊಂದರಲ್ಲಿ ಒಂದು ಶಬ್ದವನ್ನು ಮತ್ತು ಮಾತನ್ನು ಆಡಿದರು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಲವಾರು ವ್ಯಕ್ತಿಗಳು ಹಲವಾರು ಮೀಡಿಯಾಗಳಲ್ಲಿ, ನಾವು ಪೇಪರ್ಗಳಲ್ಲಿ ನೋಡಿರೋದ್ರಿಂದ ನಮ್ಗೆ ಗೊತ್ತಾಗಿರುವಂಥದ್ದು, ಪತ್ರಿಕೆಗಳಲ್ಲಿ ಕೂಡ ಪ್ರಕಟ ಆಗಿದೆ. ಅದನ್ನು ಅವರಿಗೆ ಖಂಡನೆ ಮಾಡಿದ್ದಾರೆ, ಮಾಡಿರೋ ತಪ್ಪು ಅನ್ನೋ ರೀತಿಯಲ್ಲಿ ಕೂಡ ಮಾತಾಡಿದ್ದಾರೆ. ಆ ವಿಚಾರವನ್ನು ನಾವಿವತ್ತು ಯಾರು ಅವರ ವಿರುದ್ಧವಾಗಿ ಜಿಲ್ಲಾ ಪತ್ರಿಕಾಗೋಷ್ಠಿ ನಡೆಸಿ ಏನು ಮಾತನಾಡಿದ್ದಾರೆ ಅವ್ರ ವಿರುದ್ಧ ಮತ್ತು ಅವರು ಶಾಂತರಾಮ್ ಸಿದ್ದಿ ಅವ್ರ ವಿರುದ್ಧ ಏನು ಮಾತಾಡಿದ್ದಾರೆ ಅವನ್ನೇ ನಾವು ಖಂಡನೆ ಮಾಡೋ ಸಲುವಾಗಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ಇನ್ನು ನಮ್ಮ ಸಮಾಜದ ಬಗ್ಗೆ ಒಂದು ಎರಡು ನಿಮಿಷಗಳಲ್ಲಿ ನಾವು ಏನು ಹೇಳಬೇಕು ಅಂತ ಇದ್ದೇವೆ ಅಂತ ಹೇಳಿದ್ರೆ, ನಮ್ಮ ಜಾತಿ ಪ್ರಮಾಣ ಪತ್ರ ಏನಿದೆ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸಂವಿಧಾನ ಏನು ಆಗಿದೆ ಅಲ್ಲಿಂದಲೇ ನಮಗೆ ಜಾತಿ ಪ್ರಮಾಣ ಪತ್ರವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಗೆಜೆಟ್ ಆಗಿ ನಮ್ಮದು ಒಂಬತ್ತನೇ ನಂಬರ್ ಕಾಲೋನಲ್ಲಿ ಗೊಂಡರಿಗೆ ಸರ್ಟಿಫಿಕೇಟ್ ಕೊಡಲಿಕ್ಕೆ ಆದೇಶ ಆಗಿದೆ. ಅದರ ನಂತರದಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಮೈಸೂರು ಸರ್ಕಾರ ಏನಿದೆ, ಮೈಸೂರು ಸರ್ಕಾರ ಕೂಡ ಅದೇ ಆದೇಶದ ಮೇರೆಗೆ ಗೆಜೆಟಿಯನ್ನು ಪಾಸ್ ಮಾಡಿದೆ. ಇದು ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ತಾಲೂಕಿನಲ್ಲಿ ಗೊಂಡರಿದ್ದಾರೆ ಅನ್ನೋ ಬಗ್ಗೆ ಕೂಡ ನಮೂದುಗಳಿವೆ. ಉತ್ತರ ಕನ್ನಡ ಜಿಲ್ಲೆ ಗೊಂಡರು ಎಸ್ ಟಿಗೆ ಬರ್ತಾರೆ ಅಂತೇಳಿ ಯಾವುದೇ ಏರಿಯಾ ರಿಸ್ಟ್ರಿಕ್ಷನ್ಸ್ ಇಲ್ಲದೇ ನಮಗೆ ಸರ್ಟಿಫಿಕೇಟನ್ನು ಇಶ್ಯೂ ಮಾಡಲಿಕ್ಕೆ ಆದ- ಆದೇಶ ಕೂಡ ಆಗಿದೆ. ಅದರಲ್ಲಿ ಅದು ಪರ್ಟಿಕ್ಯುಲರ್ ಆದೇಶಗಳು ಆ, ಹತ್ತು ಹನ್ನೆರಡು ಹತ್ತೊಂಬತ್ತು ನೂರ ಐವತ್ತಾರಕ್ಕೆ ಆಗಿರುವಂಥದ್ದು, ಐವತ್ತಾರನೇ ಇಸ್ವಿಯಲ್ಲಿ ಆಗಿರುವಂಥದ್ದು. ಇಲ್ಲಿ ನಾವು ಇದನ್ನು ಯಾಕೆ ಕ್ಲಾರಿಫಿಕೇಶನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಇಲ್ಲಿ ತಪ್ಪು ಅಭಿಪ್ರಾಯಗಳು ಯಾವ ರೀತಿ ಬರ್ತಾ ಇದೆ ಅಂತ ಹೇಳಿದ್ರೆ, ಇವರು ಏರಿಯಾ ರಿಸ್ಟ್ರಿಕ್ಷನ್ ತೆಗೆದ ನಂತರ ಹತ್ತೊಂಬತ್ತು ನೂರ ಎಪ್ಪತ್ತಾರ ನಂತರ ಜಾತಿ ಪ್ರಮಾಣ ಪತ್ರವನ್ನು ಪಡ್ಕೊಳ್ತಿದ್ದಾರೆ ಅಂತ ಹೇಳುವಂಥದ್ದು ತಪ್ಪು ಅಭಿಪ್ರಾಯಗಳನ್ನು ಸಮಾಜದಲ್ಲಿ ಹ- ಹಂಚಲಾಗ್ತಾ ಇದೆ. ಮತ್ತು ನಮ್ಮ ಈ ಗೊಂಡರ ವಿರುದ್ಧ ಏನು ನೈಜ ಬುಡಕಟ್ಟು ನಾವಿದ್ದೇವೆ, ನಮ್ಮ ವಿರುದ್ಧವಾಗಿ ಒಂದು ವ್ಯವಸ್ಥಿತವಾಗಿ ಷಡ್ಯಂತ್ರ ನಡೀತಾ ಇದೆ. ಅದನ್ನು ಹೋಗಲಾಡಿಸಲು ಅನ್ನೋ ಸಲುವಾಗಿ ಪರ್ಟಿಕ್ಯುಲರ್ಲಿ ಈ ದಿನಾಂಕವನ್ನು ಕೂಡ ನಾವು ನಮೂದು ಮಾಡ್ತಾ ಇದ್ದೇವೆ. ದಿನಾಂಕ ಹತ್ತು ಹನ್ನೆರಡು ಹತ್ತೊಂಬತ್ತು ನೂರ ಐವತ್ತಾರಕ್ಕೇನೆ ಗೆಜೆಟ್ ಪಾಸ್ ಆಗಿದೆ. ಅವತ್ತಿಂದ ಸರ್ಟಿಫಿಕೇಟ್ ಇಶ್ಯೂ ಮಾಡಲಿಕ್ಕೆ ಆದೇಶ ಕೂಡ ಆಗಿದೆ. ಅದರ ನಂತರದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರಲ್ಲಾಗಿದೆ. ಅದರ ನಂತರದಲ್ಲಿ ಕ್ಲಾರಿಫಿಕೇಶನ್ ಆರ್ಡರ್ಗಳು ಎಲ್ಲವೂ ಇದೆ. ಬಟ್ ಎಲ್ಲಿಯೂ ಕೂಡ ನಮ್ಮ ಬಗ್ಗೆ ಯಾವುದೇ ತೊಂದರೆಗಳು ಇರಲಿಲ್ಲ. ಎರಡು ಸಾವಿರದ ಹತ್ತು ಮತ್ತು ಹನ್ನೊಂದರ ನಂತರ ಈ ಸ್ವಲ್ಪ ವ್ಯವಸ್ಥೆಯಲ್ಲಿ ಏನು ಬದಲಾವಣೆ ಏನಾಯಿತು ಅಂತ ಹೇಳಿದ್ರೆ, ನಮ್ಮವರೆಲ್ಲ ರಾಜಕೀಯವಾಗಿ ಎರಡು ಸಾವಿರದ ಹತ್ತು ಹತ್ತನೇ ಸಾಲ ನಂತರದಲ್ಲಿ ರಾಜಕೀಯವಾಗಿ ಎಲ್ಲಿ ನಾಮಿನೇಷನ್ ಫೈಲ್ ಮಾಡಿದ ತಕ್ಷಣಕ್ಕೆ ಅವರು ಕೆಲವೊಂದಿಷ್ಟು ಜನ ಅವರದ್ದು ಹೆಸರುಗಳನ್ನು ತೆಗೆದುಕೊಳ್ಳೋದು ಉಚಿತ ಅಲ್ಲ ಅಂತ ಅಂದ್ಕೊಳ್ತೇನೆ ನಾನು. ಅವರು ಒಂದು ತಹಸೀಲ್ದಾರ್ಗಳಿಗೆ ಇವರು ಸುಳ್ಳು ಸರ್ಟಿಫಿಕೇಟನ್ನು ಪಡ್ಕೊಂಡಿದ್ದಾರೆ ಅನ್ನೋ ಬಗ್ಗೆ ತಹಸೀಲ್ದಾರ್ ಮುಂದೆ ಸುಮಾರು ಕೇಸ್ಗಳನ್ನು ಹಾಕಿದ್ರು. ಅಂದರೆ ಪರ್ಟಿಕ್ಯುಲರ್ಲಿ ಹೇಳಬೇಕಂದ್ರೆ ಸುಮಾರು ಒಂದು ಐವತ್ತು ಕೇಸ್ಗಳನ್ನು ಹಾಕಿದ್ದಾರೆ. ಐವತ್ತು ಕೇಸ್ಗಳಲ್ಲಿ ತಹಸೀಲ್ದಾರ್ ಅದನ್ನು ಎನ್ಕ್ವೈರಿ ಮಾಡಿ ಎಲ್ಲರೂ ಇವರು ಗೊಂಡ ಬುಡಕಟ್ಟಿಗೆ ಸೇರಿದವರು ಅಂತೇಳಿ ಕೂಡ ಕ್ಲಾರಿಫಿಕೇಶನ್ ಆರ್ಡರ್ಗಳನ್ನು ಕೂಡ ಮಾಡಿದ್ದಾರೆ. ಅದ್ರ ಬಗ್ಗೆ ಮತ್ತು ನಮ್ದು ಯಾವುದೇ ಕಾಸ್ಟ್ ಸರ್ಟಿಫಿಕೇಟ್ ಸಂಬಂಧಪಟ್ಟಂತೆ ಇನ್ನೊಂದು ವಿಚಾರಗಳ ತಪ್ಪು ಅಭಿಪ್ರಾಯ ಏನು ಹೇಳ್ತಾ ಇದ್ದಾರೆ, ಅದು ಕೋರ್ಟ್ನಲ್ಲಿ ಇದೆ ಅಂತ ಹೇಳುವಂಥ ವಿಚಾರಗಳು. ನಮ್ಮ ಕಾಸ್ಟ್ ಸರ್ಟಿಫಿಕೇಟ್ ಸಂಬಂಧಪಟ್ಟಂತೆ ಯಾವುದೇ ವಿಚಾರಗಳಲ್ಲಿ ಕೋರ್ಟ್ನಲ್ಲಿ ಇಲ್ಲ. ಮತ್ತು ನಮ್ದು ಯಾವುದೇ ಸರ್ಟಿಫಿಕೇಟು ನಮ್ಮ ಬುಡಕಟ್ಟಿನವರು ಉತ್ತರ ಕನ್ನಡ ಜಿಲ್ಲೆ ಭಟ್ಕಳ ತಾಲೂಕಿನಲ್ಲಿ ಏನು ಗೊಂಡ್ರಿದ್ದೇವೆ, ನಮ್ಮಲ್ಲಿ ಇಶ್ಯೂ ಮಾಡಿರೋ ಯಾವುದೇ ಕಾಸ್ಟ್ ಸರ್ಟಿಫಿಕೇಟ್ ಇವತ್ತಿನವರೆಗೂ ಕ್ಯಾನ್ಸಲ್ ಆಗಿದ್ದಿಲ್ಲ, ವಂಚಿತದಲ್ಲಿದೆ. ಮತ್ತು ನಮ್ಮಲ್ಲಿ ನೌಕರಿಗೆ ಯಾರ್ಯಾರು ಸೇರಿದ್ದಾರೆ ಇಲ್ಲಿವರೆಗೂ ಎಲ್ಲ ಸರ್ಟಿಫಿಕೇಟ್ಗಳಲ್ಲಿ ಸಿಂಧುತ್ವವನ್ನು ಕೊಟ್ಟಿದ್ದಾರೆ. ಕೆಲವು ದಿನಗಳಿಂದ ಕೆಲವು ವರ್ಷ ಅಂದ್ರೆ ಕಳೆದ ಒಂದು ವರ್ಷದಿಂದ ಆ, ಸಿಂಧುತ್ವ ಕೊಡಲು ಸ್ವಲ್ಪ ವಿಳಂಬ ಆಗ್ತದೆ. ಆ ಬಗ್ಗೆ ನಾವು ಕ್ಲಾರಿಫಿಕೇಶನ್ ಕೇಳಿದ್ದೇವೆ. ಸರ್ಕಾರದವರು ಕೂಡ ನಾವು ಅದನ್ನು ಸೂಕ್ತವಾಗಿ ಬಗೆಹರಿಸ್ತೇನೆ ಅಂತ ಕೂಡ ನಮಗೆ ಹೇಳಿದ್ದಾರೆ. ಇದರ ಮಧ್ಯದಲ್ಲಿ ನಾವು ಇವತ್ತು ಕರೆದಿರೋ ಮೂಲ ಉದ್ದೇಶ ಏನು ಅಂತ ಹೇಳಿದ್ರೆ, ಸಂಬಂಧಪಟ್ಟಂತೆ ನಮ್ಮ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯವನ್ನು ಮಾಧ್ಯಮ ಮಿತ್ರರು ಅದನ್ನ ಏನು ಮಾಧ್ಯಮಗಳಲ್ಲಿ ನಾವು ನೋಡಿದ್ದೇವೆ, ಅದು ಖಂಡನೆ ಮಾಡುವ ಉದ್ದೇಶನೇ ನಾವು ಆ, ಕರೆದಿದ್ದೇವೆ. ಇಲ್ಲ ಅಂತ ಹೇಳಿದ್ರೆ ಅದೇನಾಗಿದೆ, ಕೆಲವೊಂದಿಷ್ಟು ಕ- ಹೊಸ ಅಧಿಕಾರಿಗಳು ಬಂದಾಗ ಅದೇ ಹೇಳ್ದಲ್ಲ ನಿಮಗೆ, ಇವರು ಕೆಲವೊಂದಿಷ್ಟು ಜನ ಹೋಗಿ ಅವರಿಗೆಲ್ಲ ತಕರಾರು ಮಾಡಿದ್ದಾರೆ ಅಂತ ತಕರಾರು ಅವರು ವಿಚಾರಣೆ ಮಾಡ್ಕೊಂಡು ನಿಮ್ಗೆ ಇಶ್ಯೂ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದು ಲಾಸ್ಟ್ ಕಳೆದ ಏಪ್ರಿಲ್ವರೆಗೂ ಅವರು ಸಿಂಧುತ್ವವನ್ನು ಇಶ್ಯೂ ಮಾಡಿದ್ದಾರೆ.
ಜಿಲ್ಲಾಧಿಕಾರಿ
ಈಗ ಅದನ್ನು ವೆರಿಫಿಕೇಶನ್ ಮಾಡ್ತಾರೆ ಅಂತ ಹೇಳ್ತಾರೆ. ನಾವು ಈ ಬಗ್ಗೆ ನಾವು ಮಾನ್ಯ ಉಸ್ತುವಾರಿ ಸಚಿವರು ಕೂಡ ಭೇಟಿಯಾಗಿ ವಿಚಾರವನ್ನು ಹೇಳಿದ್ವಿ. ಅವರು ಅದನ್ನು ಕ್ಲಾರಿಫಿಕೇಶನ್ ಮಾಡಿಸಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಸರ್ಟಿಫಿಕೇಟ್ ಇಶ್ಯೂ ಮಾಡಲಿಕ್ಕೆ ಅವಕಾಶ ಮಾಡಿಸಿ ಕೊಡ್ತೇವೆ ಅಂತ ಹೇಳಿದ್ದಾರೆ.
ಅಲ್ಲ, ಈಗ ನೀವು ಹೇಳಿದ ಪ್ರಕಾರ ಕೋರ್ಟಲ್ಲಿ ಏನೂ ಇಲ್ಲ ಅಂತ ಹೇಳಿದರೆ, ಪ್ರಕರಣನೇ ಇಲ್ಲ ಅಂತ.
ಹೌದು. ಹೌದು.
ಹಾಗಾದರೆ ಯಾಕೆ ಸಡನ್ಲಿ ಯಾಕೆ ಅವ್ರು ಹೇಳಿದ ಕೂಡಲೇ ಯಾಕೆ ನಿಲ್ಲಿಸ್ತಾರೆ? ಅದಕ್ಕೊಂದು ಕಾರಣ ಬೇಕಲ್ವ?
ಅಲ್ಲ, ಅಲ್ಲಿ ಯಾವುದೇ ಕಾರಣ ಇಲ್ಲ. ಈಗ ಅದನ್ನೇ ನಾವು
ಸರ್ಕಾರದ ಆದೇಶ ಇಲ್ಲ,
ಹೌದು.
ಸರ್ಕಾರದ ಯಾವುದೇ ಆದೇಶ ಇರುವುದಿಲ್ಲ, ಯಾವುದೇ ಸರ್ಕಾರದ ಆದೇಶ ಇಲ್ಲ, ಅಥವಾ ಕೋರ್ಟ್ನಲ್ಲಿ ಕೂಡ ಯಾವುದೇ ಕೇಸ್ಗಳಿಲ್ಲ ಅದರಲ್ಲಿ.
ಸರ್ಕಾರದ ಆದೇಶ ಇಲ್ಲ.
ಮತ್ತೆ ಕ- ಈಗ ಎಸ್ ಸಿಗಳಂತ ಏನು ಬರ್ತಾರೆ, ಪರಿಶಿಷ್ಟ ಜಾತಿಯವ್ರು ಏನು ಬರ್ತಾರೆ, ಅವರು ಕೂಡ ಎರಡು ಸಾವಿರದ ಹದಿಮೂರರಿಂದ ಸುಪ್ರೀಂ ಕೋರ್ಟ್ನವರೇ ಮನೆ ಘನ ಸುಪ್ರೀಂ ಕೋರ್ಟೇ ಹೇಳಿದೆ, ಪರಿಶಿಷ್ಟ ವರ್ಗದ ಸರ್ಟಿಫಿಕೇಟ್ಗಳನ್ನು ಚಾಲೆಂಜ್ ಮಾಡಬೇಕು ಅಂತ ಹೇಳಿದ್ರೆ ಅವ್ರು ಪರಿಶಿಷ್ಟ ವರ್ಗದವರೇ ಆಗಿರಬೇಕು, ಪರಿಶಿಷ್ಟ ಜಾತಿಯವರು ಅದನ್ನು ಚಾಲೆಂಜ್ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಅಂಶವನ್ನು ಅಯೂಬ್ ಖಾನ್ ಜಡ್ಜ್ಮೆಂಟ್ನಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ. ಅದರ ನಂತರದಲ್ಲಿ ಅವರು ಯಾರೂ ತಕರಾರು ಮಾಡ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ಕೆಲವರು ತಳ್ಳಿ ಅರ್ಜಿಗಳು ಹೋಗುವಂಥದ್ದು ಅವೆಲ್ಲ ಇದೆ. ಆ ಕಾರಣಕ್ಕಾಗಿ ಅಧಿಕಾರಿಗಳು ತಮಗೆಲ್ಲೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ವಿಚಾರಣೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಎಲ್ಲೂ ಕೊಡ್ ಕೊಡುವುದಿಲ್ಲ ಅಂತ ಎಲ್ಲೂ ಹೇಳಲಿಲ್ಲ. ಮತ್ತು ಸರ್ಟಿಫಿಕೇಟ್ ಅಧಿಕೃತವಾಗಿ ಎಲ್ಲೂ ಬಂದ್ ಮಾಡಿದ್ದಿಲ್ಲ.
ಅಲ್ಲ, ಈಗಷ್ಟೇ ನೀವು ಹೇಳಿದ್ರಿ ಸಂವಿಧಾನದಲ್ಲಿ ಅದೇ ಕ ಕೆಟಗರಿಯವರು ಕಂಪ್ಲೇಂಟ್ ಮಾಡಬೇಕು ಇದೆ ಅಂತ ಹೇಳಿ ಅಂತ ನೀವು ಹೇಳಿದ್ರಲ್ವ? ಈಗ ಈಗ ನೀವೇನು ಹೇಳಿದ್ರಲ್ವ, ಈಗ ಸಂವಿಧಾನದಲ್ಲಿ ಯಾವುದೇ ಒಂದು ಎಸ್ ಸಿ ಇದಕ್ಕೆ ಪ್ರಶ್ನೆ ಮಾಡಬೇಕಂದ್ರೆ ಎಸ್ ಸಿ ಅವರೇ ಆಗಬೇಕು ಅಂತೇಳಿ, ಎಸ್ ಟಿಗಳು ಮಾಡ್ಲಿಕ್ಕೆ ಬರೋದಿಲ್ಲ.
ಯಾವುದು ಅಧಿಕೃತ? ಹಾಂ ಹೌದು, ಅದನ್ನು ಅಲ್ಲಿ ಎಸ್ ಸಿಗಳಂದ್ರೆ ಎಸ್ ಸಿನೇ ಆಗಿರ್ಬೇಕು, ಎಸ್ ಸಿನೇ ಆಗಿರ್ಬೇಕು, ಎಸ್ ಟಿಗಳು ಮಾಡ್ಲಿಕ್ಕೆ ಬರೋದಿಲ್ಲ. ಎಸ್ ಟಿ ಇದ್ರೆ ಎಸ್ ಟಿನೇ ಮಾಡಬೇಕು, ಎಸ್ ಸಿಗಳು ಮಾಡ್ಲಿಕ್ಕೆ ಬರೋದಿಲ್ಲ.
ಹೌದು ಹೌದು. ನೀವು ಯಾಕೆ ಅವರು ಇದು ಮಾಡಿದವಾಗ ಅವ್ರ ವಿರುದ್ಧ ನೀವು ಯಾಕೆ ಕಾನೂನು ಸಮರ ಮಾಡಲಿಲ್ಲ ಇಲ್ಲಿವರೆಗೂ?
ಇಲ್ಲ, ಕಾನೂನು ಸಮರ ಅಂತ ಹೇಳಿ ನಮ್ಗೆ ಎಲ್ಲಿಯೂ ಅವ್ರು ಮಾಡಿರೋದು ನಮ್ಗೆ ಯಾವುದೇ ಕಾನೂನು ಸಮರ ಅಂತ ಹೇಳಿ ತಹಸೀಲ್ದಾರ್ ಮಟ್ಟದಲ್ಲಿ ಅವರೇನು ಅರ್ಜಿ ಕೊಟ್ಟಿದ್ದಾರೆ ಅಥವಾ ತಹಸೀಲ್ದಾರ್ ಮಟ್ಟದಲ್ಲಿ ಕೆಲವು ಕೇಸ್ಗಳು ನಡೆದಿವೆ, ಅವೆಲ್ಲ ಕೇಸ್ಗಳು ನಮ್ಮ ಫೇವರ್ ಆಗಿದೆ.
ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳು ಕೊಡ್ತಾರೆ.
ನಾವು ಕಾನೂನು ಚೌಕಟ್ಟಿನಲ್ಲಿ ನಾವು ವಿನ್ ಆಗಿದ್ದೇವೆ.
ಹ್ಞೂ ಹ್ಞೂ
ಹಾಗಾಗಿ ನಾವು ಅದಕ್ಕೆ ಬಹಳ ತಲೆ ಕೆಡಿಸ್ಕೊಳ್ಳಿ, ಯಾಕಂದ್ರೆ ಮೂರನೇ ವ್ಯಕ್ತಿ ಅದು ಮಾಡೋದ್ರಿಂದ ಏನೂ ಇಫೆಕ್ಟ್ ಇಲ್ಲ ಅಂತ ಹೇಳಿ. ಬಟ್ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಬರೋದ್ರಿಂದ ಜನರಿಗೆ ನಮ್ಮ ಬಗ್ಗೆ ಅಪನಂಬಿಕೆ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಇವತ್ತು ಪ್ರೆಸ್ ಮೀಟ್ ಅಂತ ಕರೆದಿರುವಂಥದ್ದು. ಇಲ್ಲಾಂದ್ರೆ ಏನಾಗ್ತದೆ, ಕಾನೂನು ಚೌಕಟ್ಟಿನಲ್ಲಿ ಕೇಸ್ಗಳು ಪೆಂಡಿಂಗ್ ಇದ್ರೆ ನಾವು ಕಾನೂನು ಹೋರಾಟ ಮಾಡ್ತೇವೆ, ನಾವು ಅದಕ್ಕೆ ರೆಡಿ ಇದ್ದೇವೆ. ಇಲ್ಲಿ ಏನಾಗ್ತದೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಅದಕ್ಕೇನು ರಿಸ್ಟ್ರಿಕ್ಷನ್ ಯಾರು ಮಾಡ್ಲಿಕ್ಕೆ ಆಗೋದಿಲ್ಲ, ತಪ್ಪು ಅಭಿಪ್ರಾಯನ ಯಾರು ಬೇಕಾದ್ರೂ ಹಂಚ್ಕೊಳ್ಬೋದು. ಹಾಗಾಗಿ ಆ ಕಾರಣಕ್ಕೆ ನಾವು ಸ್ಪಷ್ಟೀಕರಣಕ್ಕಾಗಿ ನಾವು ಇವತ್ತು ಅದನ್ನ ಹೇಳ್ತೇವೆ.
ಇದು ಸಮಸ್ಯೆ ಇಲ್ಲಿ ಮಾತ್ರ ಉಂಟಾ ಅಥವಾ ರಾಜ್ಯಾದ್ಯಂತ ಎಲ್ಲ ಕಡೆನೂ ಈ ಸಮಸ್ಯೆ ಇದೆ?
ಎಲ್ಲವೂ ಸಮಸ್ಯೆ ಇಲ್ಲ, ಎಲ್ಲವೂ ಸಮಸ್ಯೆ ಇಲ್ಲ. ಇದು ನಮ್ಮಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಆದೇಶ ಆಗಿದೆ, ಅಂದ್ರೆ ರಾಜ್ಯಾದ್ಯಂತ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಗೊಂಡರು ಇರುವಂಥದ್ದು ಅಂತ ಹೇಳಿ.
ಬೇರೆ ಕಡೆ ಎಲ್ಲ ಇಶ್ಯೂ ಮಾಡ್ತಾ ಇದ್ದಾರೆ.
ಅದರ ನಂತರದಲ್ಲಿ ಕರಿಬೇಷನ್ಗೆ ಎಲ್ಲ ಕಡೆನೂ ಕೊಡ್ತಾ ಇದ್ದಾರೆ. ಏರಿಯಾ ಶಿಕ್ಷಣದಲ್ಲಿ ಉತ್ತರ ಕನ್ನಡ ಇರಲಿಲ್ಲ, ಉತ್ತರ ಕನ್ನಡದಲ್ಲಿ ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಕೊಡಬೇಕಂತ ಆದೇಶ ಇದೆ. ಅದು ಮೈಸೂರು ಸರ್ಕಾರ ಆಗಿರೋದು, ಈಗಿನ ಮಾಡಿರೋದಲ್ಲ.
ನಿಮ್ಮ ಸಮುದಾಯ ಉತ್ತರ ಕನ್ನಡ ಹೊರತುಪಡಿಸಿ ಹೊರತುಪಡಿಸಿ ಮತ್ತೆ ಬೇರೆ ಕಡೆ ಇದ್ದಾರೆ.
ಉತ್ತರ ಕನ್ನಡ ನಮ್ಮಲ್ಲಿ ಭಟ್ಕಳದಲ್ಲಿ ಏನಿದೆ ಅಂತ ಹೇಳಿದ್ರೆ, ನಾವು ಭಟ್ಕಳ ಏನು ಗೊಂಡ ಸಮುದಾಯ ಅಂತ ಹೇಳ್ತೇವೆ, ನಮ್ದು ಶಿರಾಲಿ ಸಿಮ್ ಶಿರಾಲಿ ಇದೆ, ಶಿರಾಲಿಯಿಂದ ಬೈಂದೂರು ತನಕ ಬರ್ತದೆ. ಆ ಕಡೆ ನಾವು ಸಾಗರ ತಾಲೂಕಿನಲ್ಲಿ ಸ್ವಲ್ಪ ಭಾಗ ಬರ್ತದೆ. ಇದಂದ್ರೆ ನಮ್ಮ ವ್ಯಾಪ್ತಿಯಲ್ಲೇ ಇರುವಂಥ ಗೊಂಡರು. ಈ ವ್ಯಾಪ್ತಿ ಬಿಟ್ಟರೆ ಮತ್ತೆ ಇನ್ನು ನಮ್ದು ಇದಿಷ್ಟೇ ಇರುವಂಥದ್ದು ಒಂದು ಹದಿನೈದು ಸಾವಿರ ಜನಸಂಖ್ಯೆ
ಬೀದರ್
ಈಗ ಸದ್ಯ ಅಧಿಕಾರಿಗಳ ಮನಸ್ಸು ಮಾಡ್ರೆ ಕೊಡ್ಬೋದಾಗಿತ್ತು.
ಕೊಡ್ಬೋದು.
ಅಲ್ಲ, ನೀವು ಅದ್ರ ಬಗ್ಗೆ ಕೋರ್ಟಲ್ಲಿ ಚಾಲೆಂಜ್ ಇದು ಮಾಡಲಿಲ್ವಾ?
ಇದ್ರ ಬಗ್ಗೆ ರಾಜಕೀಯ ಒತ್ತಡ ಆಗೋದು.
ಕೇಸ್ ಮಾಡಿ ಅಧಿಕಾರಿಗಳ ವಿರುದ್ಧ ನೀವು ಕೇಸ್ ಯಾಕೆ ಮಾಡಲಿಲ್ಲ?
ಅಲ್ಲ, ಈಗ ಅದರಲ್ಲಿ ಅವ್ರು ಯಾರು ಕೊಡುದಿಲ್ಲ ಅಂತ ಹೇಳಲಿಲ್ಲ. ಈಗ ಕೊಡುದಿಲ್ಲ ಅಂತ ಹೇಳಿ ಅಧಿಕೃತವಾಗಿ ಹೇಳಿದಾಗ ಅಥವಾ ಎಂಡೋಸ್ಮೆಂಟ್ ಕೊಟ್ಟಿದ್ದಿದ್ರೆ ನಾವು ಹೋಗ್ಬೋದು.
ಹಾಂ ಹಾಂ. ಅಲ್ಲ, ಈಗ ನೀವು ಹುಡುಗರಿಗೆ ನಿಮ್ಗೆ ಅದು ಸಿಗ್ತಾ ಉಂಟಾ ಈಗ ಈಗ scholarship S C S T
ಇಲ್ಲ, ಈಗ ಅದನ್ನೇ ನಾವು
ಅಲ್ಲ,
ಹಾಕಲು?
ಅಧಿಕಾರಿಗಳು ಭೇಟಿ ಮಾಡಿದಾಗ
ಹಾಗಾದ್ರೆ ನೀವು ಅದನ್ನು
ಸರ್ಟಿಫಿಕೇಟ್ ಇದ್ದವರು ಸಿಗ್ತಾ ಇದೆ, ಸಮಸ್ಯೆ
ಹಾಂ, ಅದೇ ಹಿಂದೆ, ಅದು ತುಂಬ ವರ್ಷದ ಹಿಂದದಲ್ಲ, ಈಗ ಸದ್ಯ ನಿಮ್ಗೆ ಸಿಗ್ತಾ ಇಲ್ಲ.
ಈ ಹಿಂದೆ ಸಿಕ್ಕಿದ್ದು ಆರ್ ಡಿ ನಂಬರ್ ಇದೆ, ಅದು ಕಾಯಂ ಆಗಿ ಉಳ್ಕೊಂಡಿದೆ.
ಸಿಗ್ತಾ ಇಲ್ಲ. ಅಲ್ಲ, ಈಗ ಅದು ಅವ್ರ ಅಧಿಕಾರಿಗಳನ್ನ ಭೇಟಿ ಮಾಡಿದಾಗ ಅವ್ರು ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ, ಆಗ ನಾವು ವೇಟ್ ಮಾಡ್ತೇವೆ.
ಅಲ್ಲ, ಈಗ ಒಂದು ಈಗ ಹಳದ ಈಗ ಪಾಲಕರ ಹೆಸರಲ್ಲಿ ಎಸ್ ಸಿ ಸರ್ಟಿಫಿಕೇಟ್ ಇದೆ, ಈಗ ಮಕ್ಕಳಿಗೆ ಕೊಡ್ತಾ ಇಲ್ಲ, ಅದು ಯಾಕೆ?
ಡಿ ಸಿ ಅವ್ರು ಪರಿಶೀಲನೆ ಮಾಡ್ತಾ ಇದ್ದಾರೆ, ತಮ್ಮ
S T sir S T certificate
ಅದನ್ನ ಹಾಂ S ಟಿದು ಪಾಲಕರ ಹೆಸರಲ್ಲಿ ಇದೆಯಲ್ಲ, ಈಗಿನ ಹುಡುಗರಿಗೆ ಅದು ಕೊಡ್ತಾ ಇಲ್ಲ ಅಲ್ವಾ ನೀವು ಹೇಳ್ತಾ ಇರೋದು?
S T certificate ಹೌದು.
ಹೌದು.
ಅದು ಅದನ್ನು ನೀವು ಕೋರ್ಟಲ್ಲಿ ಇದು ಮಾಡಲಿಲ್ವಾ ಅಥವಾ?
ಅಲ್ಲ, ಕೋರ್ಟಿಗೆ ಹೋಗ್ಲಿಕ್ಕೆ ಅಧಿಕಾರಿಗಳು ನಾವು ಅದಕ್ಕೆ ಸಂಬಂಧಪಟ್ಟಂತೆ ಸ- ಸಕ್ಷಮ ಪ್ರಾಧಿಕಾರಿಗಳಿಗೆ ನಾವೆಲ್ಲ ಲೆಟರ್ ಬರೆದಿದ್ದೀವಿ. ಅವರು ಅದನ್ನು ವೆರಿಫೈ ಮಾಡಿ ಒಂದು ಆದಷ್ಟು ಬೇಗನೆ ಇಶ್ಯೂ ಮಾಡ್ತಾರೆ ಅಂತ ಹೇಳಿದ್ದಾರೆ.
ಅಲ್ಲ, ಅದು ಎಷ್ಟು ವರ್ಷ ಆಯ್ತು ಈಗ? ಈಗ ಸದ್ಯ ಆದದ್ದಲ್ಲ, ಈಗ ಒಂದು ಮೂರ್ನಾಲ್ಕು ವರ್ಷ
ಈಗ ತಲೆಮಾರೇ ಕಳೆದೋಯ್ತಲ್ವ?
ಇಲ್ಲ, ಸಿಂಧುತ್ವ ಲಾಸ್ಟ್ ಏಪ್ರಿಲ್ ವರೆಗೆ ಕೊಟ್ಟಿದ್ದಾರೆ.
ಆಯ್ತಲ್ಲ, ಲಾಸ್ಟ್ ಏಪ್ರಿಲ್ವರೆಗೆ ಕೊಟ್ಟಿದ್ದಾರಾ?
ಸಿಂಧುತ್ವ ಲಾಸ್ಟ್ ಏಪ್ರಿಲ್ ವರೆಗೆ ಕೊಟ್ಟಿದ್ದಾರೆ. ಈಗ ಒಂದು ಕಳೆದ ಒಂದು ಆರೆಂಟು ತಿಂಗಳಿಂದ ಅದು ಜಸ್ಟ್ ಪೆಂಡಿಂಗ್.
ಕೊಟ್ಟಿದ್ದಾರ? ಓಕೆ ಓಕೆ ಈಗ
ಹಾಂ ಹಾಂ, ಆರೇಳು ತಿಂಗಳಿಂದ ಅಷ್ಟೇ ಅಲ್ಲ,
ಹೌದು, ಸಿಂಧುತ್ವ ಕಳೆದ
ಸದ್ಯ
ಈ ಈ
ವರ್ಷ
ಕ್ರಿಯೇಟ್ ಆಗಿದೆ.
ವಿಷಯವಾಗಿ ಏನಾದ್ರು ಹೋರಾಟ ಏನಾದ್ರು ಆಗಿತ್ತಾ ಈ ಹಿಂದೆ ಮಾಡಿದ್ರ ಅಥವಾ ಏನಾದ್ರು ಅಂತ
ಸದ್ಯ ಆಗಲ್ಲ.
ಇಲ್ಲ ಇಲ್ಲ, ನಾವ್ಯಾವುದೋ ಅಲ್ಲ, ನಾವು ಹೋರಾಟ ಅಂತ ಹೇಳಿದ್ರೆ ನಮ್ಮ ಮೇಲೆ ಯಾರಾದರೂ ಈಗ ಸುಳ್ಳು ಸರ್ಟಿಫಿಕೇಟ್ ತಗೊಂಡಿದ್ದಾರೆ ಅಂತ ಹೇಳಿ ಯಾರಾದರೂ ಕೇಸ್ ಹಾಕಿದ್ದಿದ್ರೆ ನಾವು ಅದನ್ನೆಲ್ಲ ಫೇಸ್ ಮಾಡಿದ್ದೇವೆ.
ಒಬ್ಬರ ವಿಷಯ ಏನಾದ್ರು ಮಾಡ್ತೀರಾ?
ಅವೆಲ್ಲವೂ ನಮ್ಮ ಫೇವರ್ ಆಗಿದೆ, ನಮ್ಮ ಪರವಾಗಿ ಆ ಆದೇಶಗಳಾಗಿದೆ. ಅದು ಇಲ್ಲಿಂದ ಹೈಕೋರ್ಟ್ ತನಕ ಹೋಗಿದೆ, ಎಲ್ಲವೂ ಆದೇಶ ನಮ್ಮ ಪರವಾಗಿ ಆಗಿದೆ.
ಸುದ್ದಿಗೋಷ್ಠಿಯಲ್ಲಿ ಗೊಂಡ ಸಮಾಜದ ಪ್ರಮುಖರಾದ ಸೋಮಯ್ಯಗೊಂಡ ಹಾಡುವಳ್ಳಿ, ಬಡಿಯಗೊಂಡ ಕುಂಟುವಾಣಿ, ವೆಂಕಟೇಶ್ ಗೊಂಡ, ಹೊನ್ನಯ್ಯಗೊಂಡ, ರಾಘವೇಂದ್ರ ಗೊಂಡ, ಜಾಲಿ ಸುಕ್ರಯ್ಯಗೊಂಡ, ಪಾರ್ವತಿ ಗೊಂಡ ಮತ್ತಿತರರು ಉಪಸ್ಥಿತರಿದ್ದರು. Karavali Samachara news bureau.